Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, Congress ಗೆ ಕರ್ನಾಟಕದಲ್ಲಿ ದೊಡ್ಡ ಗೆಲುವಾಗಿದೆ. ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು ಇಲ್ಲೆಲ್ಲ Congress ತನ್ನ ಆಧಿಪತ್ಯವನ್ನ ಸಾಧಿಸಿದೆ ಅಂತಾನೆ ಹೇಳಬಹುದು. ಆದ್ರೆ ಮಹಾರಾಷ್ಟ್ರ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣಾದ ಫಲಿತಾಂಶದಲ್ಲಿ Congress ಗೆ ದೊಡ್ಡ ಹಿನ್ನಡೆ ಆಗಿದೆ. ಅದರ ಪರಿಣಾಮ ಈಗ INDIA ಮೈತ್ರಿಯ ಮೇಲೂ ಕೂಡ ಪ್ರಭಾವವನ್ನ ಬೀರ್ತಾ ಇದೆ. ಯಾಕೆ ಅಂತ ಅಂದ್ರೆ, INDIA ಒಕ್ಕೂಟದಲ್ಲಿ ಪ್ರಮುಖ ರಾಜಕೀಯ ಪಕ್ಷವಾಗಿರುವ ಭಾರತೀಯ ರಾಷ್ಟ್ರೀಯ Congress, ಇಂಡಿಯನ್ ನ್ಯಾಷನಲ್ Congress ಪಕ್ಷ ಕಳೆದ ನಾಲ್ಕು ರಾಜ್ಯಗಳ ಚುನಾವಣೆಗಳಲ್ಲಿ ಹೇಳಿಕೊಳ್ಳುವಂತಹ ಸಾಧನೆಯನ್ನ ಮಾಡಿಲ್ಲ. ಇದನ್ನೇ ನೆಪವಾಗಿಟ್ಕೊಂಡು ಮೈತ್ರಿಕೂಟದ ಹಲವು ರಾಜಕೀಯ ಪಕ್ಷಗಳು Congress ಮೇಲೆ ಮುಗಿಬೀಳ್ತಾ ಇವೆ. ಅಷ್ಟೇ ಅಲ್ಲ, ಇಂಡಿ ಮೈತ್ರಿಕೂಟದಲ್ಲಿ ದೊಡ್ಡಣ್ಣನ ಪಾತ್ರಕ್ಕಾಗಿ TMC ಗುದ್ದಾಟವನ್ನ ನಡೆಸ್ತಾ ಇದೆ ಅಂತಲೂ ಹೇಳಲಾಗ್ತಾ ಇದೆ. ತೃಣಮೂಲ Congress ಅಂದ್ರೆ TMC ಪಶ್ಚಿಮ ಬಂಗಾಳದಲ್ಲಿ ತನ್ನ ಪ್ರಾಬಲ್ಯವನ್ನ ಬಲಪಡಿಸಿಕೊಂಡಿದೆ. ಉಪಚುನಾವಣೆಯಲ್ಲಿ ಐದು ಸ್ಥಾನಗಳನ್ನ ಉಳಿಸಿಕೊಳ್ಳುವ ಮೂಲಕ ಹಾಗೆ BJP ಯಿಂದ ಮದರಿಹತನ ಕಸಿದುಕೊಂಡಿದೆ. ಇದು TMC ನಾಯಕರು ಮತ್ತು Congress ನ ನಡುವೆ ಭಾರಿ ಗುದ್ದಾಟಕ್ಕೆ ಕಾರಣವಾಗಿದೆ. ಯಾಕೆ ಅಂತ ಅಂದ್ರೆ, TMC ಇಂಡಿ ಮೈತ್ರಿಕೂಟದಲ್ಲಿ ದೊಡ್ಡಣ್ಣ ಸ್ಥಾನಮಾನದ ಕುರಿತು ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. TMC ಅಂತಹ ಮಿತ್ರ ಪಕ್ಷಗಳಿಂದ ಹೆಚ್ಚುತ್ತಾ ಇರುವ ಅತೃಪ್ತಿಯ ನಡುವೆ Congress ತನ್ನ ನಾಯಕತ್ವವನ್ನ ಪ್ರತಿಪಾದಿಸಲಿಕ್ಕೆ ಹೆಣಗಾಡೋದ್ರೊಂದಿಗೆ ಇಂಡಿ ಮೈತ್ರಿಕೂಟದೊಳಗೆ ಹೆಚ್ಚುತ್ತಾ ಇರುವ ಉದ್ವಿಗ್ನತೆಯನ್ನ ಫಲಿತಾಂಶಗಳು ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ಎಲ್ಲೂ ಕೂಡ Congress ಗೆ ಗೆಲುವಾಗ್ತಾ ಇಲ್ಲ, ಇದು ಫಲಿತಾಂಶಗಳ ಮೂಲಕ ಗೊತ್ತಾಗ್ತಾ ಇದೆ. ಇನ್ನು ಯಾಕೆ ಅಂತಂದ್ರೆ, ಮಹಾರಾಷ್ಟ್ರದಲ್ಲಿ Congress ನೇತೃತ್ವದ ಮಹಾವಿಕಾಸ್ ಅಘಾಡಿ ಗ್ಯಾರಂಟಿಗಳ ಭರಾಟೆ ಮಧ್ಯೆಯೂ BJP ನೇತೃತ್ವದ ಮಹಾಯುತಿ ಗದ್ದುಗೆ ಏರುವಲ್ಲಿ ಯಶಸ್ವಿಯಾಗಿದೆ. ಆದ್ರೆ ಮಹಾರಾಷ್ಟ್ರದಲ್ಲಿ ನಿರೀಕ್ಷೆಯೇ ಮಾಡದಂತಹ ಹೀನಾಯ ಸೋಲು ಕೈಪಡೆಗೆ ಅರಗಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಈ ಬೆನ್ನಲ್ಲೇ Congress ಪಕ್ಷ ಸೋಲಿನ ಕಾರಣವನ್ನ ಬೆನ್ನತ್ತಿದೆ. ವಿಶೇಷ ಅಂತ ಅಂದ್ರೆ, ಸೋಲಿಗೆ Rahul Gandhi ಟಾರ್ಗೆಟ್ ಆಗ್ತಾ ಇದ್ದಾರೆ. ಒಂದ್ ಕಡೆ ಮಹಾರಾಷ್ಟ್ರದ ಗದ್ದುಗೆ ಏರುವ ಕನಸನ್ನ ಕಂಡಿದ್ದಂತಹ Congress ನ ಈಗ ಒಂದು ಕನಸಿದೆಯಲ್ವಾ, ಅದು ನುಚ್ಚು ನೂರಾಗಿದೆ. ಮತ್ತೊಂದ್ ಕಡೆ ತಾನು ಊಹೆನೇ ಮಾಡದಷ್ಟು ಹೀನಾಯವಾಗಿ ಸೋತಿದ್ದು ಕೈಪಡೆಯ ನಿದ್ದೆಯನ್ನೇ ಕಸಿದುಕೊಂಡಿತ್ತು. ಈಗ Congress ಪಕ್ಷ ಸೋಲಿನ ಚಿಂತನ ಮಂಥನ ಮಾಡ್ತಾ ಇದ್ದು, ಮಹಾ ಸೋಲು Rahul Gandhi ಕಡೆಗೆ ಬೊಟ್ಟು ಮಾಡ್ತಾ ಇದೆ. ಪಶ್ಚಿಮ ಬಂಗಾಳದ ಆಡಳಿತಾರೂಢ ತೃಣಮೂಲ Congress ನಾಯಕರ ಇತ್ತೀಚಿನ ಬೇಡಿಕೆಯಿಂದ ಈ ಪ್ರಶ್ನೆ ಬಲಗೊಂಡಿದೆ. ವಾಸ್ತವವಾಗಿ TMC ಯಿಂದ ನಾಲ್ಕು ಬಾರಿ ಲೋಕಸಭಾ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಅವರು Congress ಈಗ ಹಿಂದೆ ಸರಿಬೇಕು, ಹಾಗೆ Mamta Banerjee ವಿರೋಧ ಪಕ್ಷಗಳ ಮೈತ್ರಿಕೂಟದ ಕಮಾಂಡ್ ಅನ್ನ ತಮ್ಮ ಕೈಗೆ ತೆಗೆದುಕೊಳ್ಬೇಕು ಎಂಬ ಬೇಡಿಕೆಯನ್ನ ಇಟ್ಟಿದ್ದಾರೆ. ಹಿರಿಯ ನಾಯಕರ ಬೆಂಬಲ. ಹೌದು, ಕಲ್ಯಾಣ್ ಬ್ಯಾನರ್ಜಿ ಅವರ ಈ ಬೇಡಿಕೆಯನ್ನ ಪಕ್ಷದ ಇತರ ಹಿರಿಯ ನಾಯಕರು ಸಹ ಬೆಂಬಲಿಸಿದ್ದಾರೆ. ಸಂಸತ್ತಿನ ಚಳಿಗಾಲದ ಅಧಿವೇಶನದ ಮೊದಲು Congress ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಇಂದು ವಿರೋಧ ಪಕ್ಷಗಳ ಸಭೆಯನ್ನ ಕರೆದಿದ್ರು. ಆದ್ರೆ TMC ಯಿಂದ ಯಾರೂ ಅದರಲ್ಲಿ ಭಾಗವಹಿಸಲಿಲ್ಲ ಎಂಬ ಅಂಶದಿಂದ ಈ ಬೇಡಿಕೆಯ ಗಂಭೀರತೆಯನ್ನ ಅಳಿಬಹುದಾಗಿದೆ. ಇನ್ನು Congress ಗೆ ಯಾವುದೇ ಸಚಿವ ಸ್ಥಾನ ಇಲ್ಲ. Congress ಮತ್ತು ತೃಣಮೂಲ Congress ಹೊರತುಪಡಿಸಿ ಸಮಾಜವಾದಿ ಪಕ್ಷ, Jharkhand Mukti Morcha, National Conference, P D P, R J D, Shiv Sena, N C P, D M K ಮುಂತಾದ ಪಕ್ಷಗಳು ಪ್ರತಿಪಕ್ಷ ಭಾರತ ಮೈತ್ರಿಕೂಟದಲ್ಲಿವೆ, ಅಂದ್ರೆ INDIA ಒಕ್ಕೂಟದಲ್ಲಿವೆ. ಇದರಲ್ಲಿ ಜಾರ್ಖಂಡ್ ಚುನಾವಣೆಯಲ್ಲಿ ಜೆಎಂಎಂ, ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭಾ ಚುನಾವಣೆಯಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ತಮಿಳುನಾಡಿನಲ್ಲಿ ಡಿಎಂಕೆ ಅದ್ಭುತ ಪ್ರದರ್ಶನವನ್ನು ನೀಡಿದೆ. ಆದ್ರೆ ಅವರ ಗೆಲುವಿನಲ್ಲಿ Congress ಪಾತ್ರ ಏನೂ ಇರಲಿಲ್ಲ, ಝೀರೋ ಆಗಿತ್ತು. ಇನ್ನು ಜಮ್ಮು ಮತ್ತು ಕಾಶ್ಮೀರ ಸರ್ಕಾರದಲ್ಲಿ Congress ಗೆ ಯಾವುದೇ ಸಚಿವ ಸ್ಥಾನ ಸಿಗ್ಲಿಲ್ಲ. ಜಾರ್ಖಂಡ್ನಲ್ಲಿ ಪಕ್ಷ ಈಗ ಕ್ಯಾಬಿನೆಟ್ ಸ್ಥಾನಗಳಿಗಾಗಿ ಚೌಕಾಸಿಯಲ್ಲಿ ತೊಡಗಿದೆ. ಅದು ಯಾವುದೇ ದೊಡ್ಡ ಪೋರ್ಟ್ಫೋಲಿಯೋವನ್ನ ಪಡೆದಂತೆ ಕಾಣ್ತಾ ಇಲ್ಲ. ಇನ್ನು ಮಹಾರಾಷ್ಟ್ರ ಚುನಾವಣೆಯಲ್ಲಿ Congress ತನ್ನ ಅತ್ಯಂತ ಕೆಟ್ಟ ಪ್ರದರ್ಶನದಲ್ಲಿ ಸೋಲಿನ ಸರಣಿಯನ್ನ ಮುಂದುವರಿಸಿತು. ಇನ್ನು ಜಾರ್ಖಂಡ್ನಲ್ಲಿ ಆಡಳಿತಾರೂಢ ಜೆಎಂಎಂನ ಕಿರಿಯ ಪಾಲುದಾರನಾಗಿ ಕೊನೆಗೊಳ್ತು. ಇತರ ಮಿತ್ರ ಪಕ್ಷಗಳು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ವಿರೋಧ ಬಣದಲ್ಲಿ ತನ್ನ ಪಾತ್ರವನ್ನ ಮತ್ತಷ್ಟು ಕಡಿಮೆ ಮಾಡಿಕೊಂಡಿದೆ. ಇನ್ನು ಮತ್ತೊಂದ್ ಕಡೆ TMC ಯ ಇತ್ತೀಚಿನ ಉಪಚುನಾವಣೆಯ ಗೆಲುವು BJP ಯನ್ನ ಸೋಲಿಸುವ ಮೂಲಕ ಪಶ್ಚಿಮ ಬಂಗಾಳದಲ್ಲಿ ಪಕ್ಷದ ಪ್ರಾಬಲ್ಯವನ್ನ ಬಲಪಡಿಸಿದೆ. ಇನ್ನು Congress ಸೋಲಿನ ವಿರುದ್ಧ ಬ್ಯಾನರ್ಜಿ ಗುಡುಗು. ಹೌದು, ಅಂದ್ರೆ Mamta Banerjee ಕೋಪಗೊಂಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಚುನಾವಣಾ ಸೋಲಿಗೆ Congress ವಿರುದ್ಧ ವಾಗ್ದಾಳಿ ನಡೆಸಿದ ಬ್ಯಾನರ್ಜಿ ಪ್ರಧಾನಿ Narendra Modi ಮತ್ತು BJP ಗೆ ಸವಾಲೊಡ್ಲಿಕ್ಕೆ ಏಕೀಕೃತ ಮತ್ತು ನಿರ್ಣಾಯಕ ನಾಯಕತ್ವದ ಅಗತ್ಯದ ಕುರಿತು ಒತ್ತಿ ಹೇಳಿದ್ದಾರೆ. Mamta Banerjee ಅವರ ನಾಯಕತ್ವ ಮತ್ತು ಸಂಪರ್ಕ ಪ್ರತಿಪಕ್ಷಗಳ ಮೈತ್ರಿಕೂಟಕ್ಕೆ ಅತ್ಯಂತ ಸೂಕ್ತ ಅಂತ TMC ಸಂಸದ ಹೇಳಿದ್ದಾರೆ. ಇನ್ನು Congress ಮತ್ತು ಇತರ ವಿರೋಧ ಪಕ್ಷಗಳು ಇತ್ತೀಚಿನ ಚುನಾವಣೆಗಳ ವೈಫಲ್ಯವನ್ನ ಒಪ್ಪಿಕೊಳ್ಬೇಕು, ಹಾಗೆ ವೈಯಕ್ತಿಕ ಮಹತ್ವಾಕಾಂಕ್ಷೆಗಿಂತ ಪ್ರತಿಪಕ್ಷಗಳ ಒಗ್ಗಟ್ಟಿಗೆ ಆದ್ಯತೆಯನ್ನ ನೀಡಬೇಕು. ಅವರು ತಮ್ಮ ಅಹಂಕಾರವನ್ನ ಬಿಟ್ಟು ಮಮತಾ ಬ್ಯಾನರ್ಜಿಯನ್ನ INDIA ಬ್ಲಾಕ್ ನಾಯಕಿಯಾಗಿ ಸ್ವೀಕರಿಸಬೇಕು ಅಂತ ಹೇಳಿದ್ದಾರೆ. ಇನ್ನು ಮಮತಾ BJP ಗೆ ಸ್ಪರ್ಧೆಯನ್ನ ಕೊಡ್ತಾರಾ? ಮಮತಾ ಬ್ಯಾನರ್ಜಿಯನ್ನ ಪರಿಪೂರ್ಣ ನಾಯಕಿ ಅಂತ ಹೊಗಳಿದ TMC ಸಂಸದ ಅವರು ಭಾರತದಾದ್ಯಂತ ಹೋರಾಟಗಾರ್ತಿಯಾಗಿ ಹೆಸರುವಾಸಿಯಾಗಿದ್ದಾರೆ. ಅವರ ನಾಯಕತ್ವ ಮತ್ತು ಜನಸಾಮಾನ್ಯರೊಂದಿಗೆ ಸಂಪರ್ಕ ಸಾಧಿಸುವ ಸಾಮರ್ಥ್ಯ ಅವರನ್ನ INDIA ಬ್ಲಾಕ್ನ ಆದರ್ಶ ಮುಖವನ್ನಾಗಿ ಮಾಡ್ತದೆ. ಇನ್ನು ಏಕೀಕೃತ ಮತ್ತು ಪ್ರಾಯೋಗಿಕ ವಿಧಾನವಿಲ್ಲದೆ ಪ್ರತಿಪಕ್ಷಗಳ ಪ್ರಯತ್ನಗಳು ವಿಫಲವಾಗ್ತಲೇ ಇರ್ತವೆ. ಇನ್ನು INDIA ಬ್ಲಾಕ್ನಲ್ಲಿ ಅತಿ ದೊಡ್ಡ ಪಕ್ಷವಾಗಿ Congress ಅನ್ನ ಆಗಾಗ ಮೈತ್ರಿಕೂಟದ ವಾಸ್ತವಿಕ ನಾಯಕನಾಗಿ ನೋಡಲಾಗ್ತದೆ. ಆದ್ರೆ TMC Mamta Banerjee ವಿರೋಧ ಪಕ್ಷಗಳ ಮೈತ್ರಿಕೂಟದ ಅಧಿಕಾರವನ್ನ ವಹಿಸಿಕೊಳ್ಬೇಕು ಎಂಬುದು ನಿರಂತರವಾಗಿ ಕೇಳಿ ಬರ್ತಾ ಇರುವ ಕೂಗಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಮುಂಬರುವ ದಿನಗಳಲ್ಲಿ INDIA ಮೈತ್ರಿಕೂಟದ ಕಮಾಂಡ್ ಅಥವಾ ನಾಯಕತ್ವವನ್ನ ಮಮತಾ ಬ್ಯಾನರ್ಜಿಗೆ ಹಸ್ತಾಂತರಿಸುವ ಬೇಡಿಕೆಯೊಂದಿಗೆ TMC ಮುಂದುವರಿತದಾ ಅಥವಾ ಸದಸ್ಯ ಪಕ್ಷಗಳು Rahul Gandhi ನಾಯಕತ್ವವನ್ನ ಬಯಸ್ತಾ ಇದೆಯಾ ಎಂಬುದು ಈಗ ಪ್ರಶ್ನೆಯಾಗಿದೆ. ಈ ಪ್ರಶ್ನೆಗೆ ಉತ್ತರ ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಸಿಗಬಹುದಾ? ಕಾದು ನೋಡಬೇಕಾಗಿದೆ. ಇನ್ನು ಮಹಾರಾಷ್ಟ್ರ ಸೋಲಿಗೆ ಯಾರ್ ಕಾರಣ? Rahul Gandhi ಯ ಕಾರಣನಾ? ಮಹಾರಾಷ್ಟ್ರದಲ್ಲಿ Congress ನ ಹೀನಾಯ ಸೋಲಿಗೆ ಕಾರಣ ಬೇರೆ ಯಾರೂ ಅಲ್ಲ, Rahul Gandhi ಅಂತೆ. ಹೀಗಂತ ಖುದ್ದು Congress ನಾಯಕರೇ ಈ ಮಾತನ್ನ ಹೇಳಿದ್ದಾರಂತ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಸೋಲಿನ ಬಗ್ಗೆ ಪರಾಮರ್ಶೆನ ಮಾಡಲಾಗ್ತಾ ಇದೆ. ಎಲ್ಲಿ ಯಾಕೆ ನಮ್ಗೆ ಸೋಲಾಯ್ತು, ಹೇಗ್ ಸೋಲಾಯ್ತು ಅನ್ನೋದ್ರ ಕುರಿತು. ಹಾಗ್ ಮಾಡಿದಾಗ Rahul Gandhi ಮಾಡಿದ ನಾಲ್ಕೈದು ತಪ್ಪುಗಳು Congress ನಾಯಕರು ಪಟ್ಟಿ ಮಾಡಿದ್ದಾರೆ. ಇದೇ ಕಾರಣದಿಂದ ನಮ್ಗೆ ಸೋಲುಂಟಾಗಿದೆ ಅಂತ ಹೇಳ್ತಾ ಇದ್ದಾರಂತೆ. ಆ ನಾಲ್ಕೈದು ತಪ್ಪುಗಳು ಯಾವುದು? ಈ ನಾಲ್ಕೈದು ತಪ್ಪುಗಳೇ ಇಷ್ಟೊಂದು ಹೀನಾಯ ಸೋಲಿಗೆ ಕಾರಣವಾಯ್ತಾ? ನೋಡೋಣ. ತಪ್ಪು ಒಂದು, ವೀರ ಸಾವರ್ಕರ್ ಬಗ್ಗೆ ಟೀಕೆ ಮಾಡಿದ್ದು. ಹೌದು, ವೀರ್ ಸಾವರ್ಕರ್ ಮೇಲೆ Rahul Gandhi ನಿರಂತರವಾಗಿ ವಾಗ್ದಾಳಿಯನ್ನ ಮಾಡ್ತಾ ಇದ್ರು. Rahul Gandhi ಟೀಕೆಯನ್ನ ಮಹಾರಾಷ್ಟ್ರದ ಜನರು ಸಹಿಸ್ಲಿಲ್ಲ. ಏನು ಸಾವರ್ಕರ್ ಅವರ ಮೇಲೆ ಟೀಕೆ ಮಾಡಬೇಡಿ, ಇದನ್ನ ನಾವು ಸಹಿಸಲ್ಲ ಅಂತ ಹೇಳಿ ಉದ್ಧವ್ ಠಾಕ್ರೆ ಹಾಗೆ ಶರದ್ ಪವಾರ್ ಅವರು ವಾರ್ನ್ ಮಾಡಿದ್ರು. ನಾಯಕರ ಮಾತನ್ನ ಕೇಳಿದಂತಹ Rahul Gandhi ಟೀಕೆ ಮಾಡೋದನ್ನ ಮುಂದುವರಿಸಿದ್ರು. ಇನ್ನು ಮೀಸಲಾತಿಯ ಬಗ್ಗೆ ಕೊಟ್ಟಂತಹ ಹೇಳಿಕೆ, ಹೌದು, ಮೀಸಲಾತಿಯನ್ನ ಅಂತ್ಯ ಮಾಡೋದಾಗಿ ಹೇಳಿದ್ದ Rahul Gandhi ಇದು ಮಹಾರಾಷ್ಟ್ರದ ನಾಯಕರಿಗೆ ಹಾಗೆ ಜನರಿಗೆ ಒಂದ್ ರೀತಿಯಲ್ಲಿ ಇದು ನೋವುಂಟು ಮಾಡ್ತು. ಮೀಸಲಾತಿಯಿಂದ ಲಾಭವನ್ನ ಪಡೆದಂತಹವರು, ಸೌಲಭ್ಯವನ್ನ ಪಡೆದಂತವರಿಗೆ ಈ ಮಾತುಗಳು ಬೇಸರವನ್ನ ತರಿಸ್ತು. ಇನ್ನು S C, S T, O B C ಸಮುದಾಯಗಳಿಗೆ ಈ ಮಾತಿನಿಂದ ನೋವುಂಟಾಗಿ Congress ವಿರುದ್ಧವಾಗಿ ಮತಗಳು ಬಂದ್ವು ಅಂತ ಹೇಳಲಾಗ್ತದೆ. ಇನ್ನು ಅಂಬಾನಿ ಅದಾನಿ ಬಗ್ಗೆ ಟೀಕೆ. ಅಂಬಾನಿ ಅದಾನಿ ಜೊತೆಗೆ ಮೋದಿ ಇದ್ದಾರೆ, ಮೋದಿಯೇ ಮುಂದೆ ನಿಂತ್ಕೊಂಡು ಅವರ ವ್ಯಾಪಾರ, ಅವರ ವ್ಯವಹಾರವನ್ನ ನೋಡ್ತಾ ಇದ್ದಾರೆ, ಅಂದ್ರೆ ಅವರಿಗೆ ಮಾಡ್ಲಿಕ್ಕೆ ಸಹಾಯ ಮಾಡ್ತಾ ಇದ್ದಾರೆ ಅನ್ನುವಂತಹ ಟೀಕೆಯನ್ನ ಆಗಾಗ ಮಾಡ್ತಾ ಇದ್ರು. ಇನ್ನು ಕ್ಯಾಪಿಟಲಿಸಂ ವಿರುದ್ಧ Rahul Gandhi ಪ್ರಚಾರವನ್ನ ಮಾಡ್ಲಿಕ್ಕೆ ಪ್ರಾರಂಭಿಸಿದ್ರು. ಆದ್ರೆ ಮಹಾರಾಷ್ಟ್ರದಲ್ಲಿ ಅಂಬಾನಿಯಿಂದಾಗಿ ಉದ್ಯೋಗ ಸೃಷ್ಟಿಯಾಗಿದೆ, ಇದು ಜನರಿಗೆ ಒಂದ್ ರೀತಿಯಲ್ಲಿ ನಮ್ಮ ನಾಯಕ ಅಥವಾ ನಮ್ಮ ಒಂದು ಓನರ್ನ ಬಗ್ಗೆ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಈ ಟೀಕೆಯನ್ನ ಒಪ್ಪದಂತಹ ಮಹಾರಾಷ್ಟ್ರಿಗರು Rahul Gandhi ವಿರುದ್ಧವಾಗಿ ಮತವನ್ನ ಚಲಾಯಿಸಿದ್ದಾರೆ. ಇನ್ನು ಸಂವಿಧಾನದ ಬಗ್ಗೆ ಮಾತು, ಸಂವಿಧಾನ ಅಪಾಯದಲ್ಲಿದೆ ಅಂತ ನಿರಂತರವಾಗಿ ಪ್ರಚಾರ ಮಾಡ್ತಾ ಇದ್ರು.
ಆದ್ರೆ ಟೀಮ್ ಈ ರೀತಿಯಾಗಿ ಮಾಡಬೇಡಿ, ಈ ರೀತಿಗೆ ಈ ರೀತಿಯಾಗೆಲ್ಲ ಹೇಳ್ಬೇಡಿ ಅಂತ ಹೇಳಿದ್ರು ಕೂಡ ಕೇಳದೆ Rahul Gandhi ಈ ರೀತಿಯಾಗಿ ಪ್ರಚಾರವನ್ನ ಮಾಡಿದ್ರು. ಇದೇ ಕಾರಣದಿಂದಾಗಿ ಇವತ್ತು ಮಹಾರಾಷ್ಟ್ರದಲ್ಲಿ Congress ಹೀನಾಯವಾಗಿ ಸೋತಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇದರ ಜೊತೆಗೆ ಮಹಾವಿಕಾಸ್ ಅಘಾಡಿ ನಾಯಕರಲ್ಲಿ ಸಿಎಂ ಸ್ಥಾನಕ್ಕಾಗಿ ಕಿತ್ತಾಟ, ಒಗ್ಗಟ್ಟಿನಲ್ಲಿ ಕೊರತೆ ಕೂಡ ಕಾರಣವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮೈತ್ರಿಯ ಒಂದು ಪಕ್ಷ ಮತ್ತೊಂದು ಪಕ್ಷದ ಅಭ್ಯರ್ಥಿಗೆ ವೋಟ್ ವರ್ಗಾವಣೆ ಮಾಡುವಲ್ಲಿ ಕೂಡ ವಿಫಲವಾಗಿದೆ ಅಂತ ಹೇಳಲಾಗ್ತಾ ಇದೆ. ಮಹಾರಾಷ್ಟ್ರದಲ್ಲಿ Congress ಮಹಾಯುತಿಯ ಬಿರುಗಾಳಿಗೆ ಸಿಲುಕಿ INDIA ಒಕ್ಕೂಟ ಧೂಳಿಪಟವಾಗಿರುವಂತಹ ಸತ್ಯವನ್ನ ಈಗ Rahul Gandhi ಹಾಗೆ ಬೇರೆ ನಾಯಕರು ಒಪ್ಪಿಕೊಳ್ಳೇಬೇಕಾಗಿದೆ. ಈಗ ಒಟ್ನಲ್ಲಿ ಮಹಾರಾಷ್ಟ್ರದಲ್ಲಿ INDIA ಒಕ್ಕೂಟ Congress ಧೂಳಿಪಟವಾಗಿದ್ರೆ, ಈಗ ಮಹಾಯುತಿ ಅಂದ್ರೆ BJP ಯಲ್ಲಿ ಯಾರು ಮುಂದಿನ ಸಿಎಂ ಅನ್ನೋದ್ರ ಕುರಿತು ಬಹಳ ದೊಡ್ಡ ಚರ್ಚೆ ನಡೀತು. ಈಗ ಮುಂದಿನ ಸಿಎಂ ಅನ್ನ Narendra Modi ಆಯ್ಕೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮುಂದಿನ ಸಿಎಂ ಆಗಿ ಫಡ್ನಾವಿಸ್ ಅವರು ಆಯ್ಕೆಯಾಗಿದ್ದಾರೆ. ಒಟ್ನಲ್ಲಿ ಮಹಾರಾಷ್ಟ್ರದ ಜನರು INDIA ಒಕ್ಕೂಟಕ್ಕೆ ಒಂದು ಒಳ್ಳೆಯ ಪಾಠವನ್ನೇ ಕಲಿಸಿದ್ದಾರೆ ಅಂತಾನೆ ಹೇಳ್ಬಹುದು. ಜೊತೆಗೆ ಈಗ ದೀದಿ ಎಂಟ್ರಿಯಿಂದ Rahul Gandhi INDIA ಒಕ್ಕೂಟದಲ್ಲಿ ಸೈಡ್ ಲೈನ್ ಆಗ್ತಾರಾ ಅನ್ನುವಂತಹ ಪ್ರಶ್ನೆ ಕೂಡ ಕಾಡ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ನಿರ್ಧಾರವನ್ನ ತೆಗೆದುಕೊಳ್ಳಲಾಗ್ತದೆ, ಏನೆಲ್ಲ ಬೆಳವಣಿಗೆಗಳು ಆಗ್ತದೆ ಅನ್ನೋದನ್ನ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.